ಯಾರ ಮನೆಗೆ ಬಂದೆ ಕ್ರಿಶು? Welcome ಇವರು ವ್ಲಾಗ್ ಹಾಕಿ. ಈಗ ಅಳ್ಳಾಡ್ಸಕಂತ ಎಲ್ಲಾದ್ರೂ ನೋಡಿ, ಓ ಸಾವಿತ್ರಿ ಎಲ್ಲ ಕೆಲಸ ಮಾಡ್ತಾ ಎಷ್ಟು ಬಿಲ್ಡಪ್ ತಗೊಳಕಂತಿ ಬರ್ತಡೇ ಐತೆ ಅಂತೇಳಿ. ಸೋ ಮಚ್
ಎಲ್ಲರಿಗೂ thank you so much.
ಹ್ಞೂ ರೇಷು ಕೊಡ್ಸಿದ್ದೆ ಡ್ರೆಸ್ ನಿಂಗೆ ಯಾಕೆ? ಇವ್ರಿಬ್ರು ಸೇಮ್ ಅದಾರಂತ.
Sister in the world. ಇರ್ಲಿ ಬಿಡಪ್ಪಾಜಿ. ಹೊಸದಾನ ಇರ್ಲಿ.
Birthday to you.
ಆ ತಾಯಿಯು ಎಲ್ಲೆಡೆ ಇರಲು ಸಾಧ್ಯವೇ ಇಲ್ಲ.
Krishu, ಯಾರಿದು? ಯಾರ ಮನೆಗೆ ಬಂದೆ ಕ್ರಿಶು? ಅಮೂಲ್ಯನ ಇಲ್ಲ, ಅಂಗಡಿಗೆ ಹೋಗ್ಬಿಟ್ಟಾರ ಫ್ರೆಂಡ್ಸ್. ಇವ್ರು ಬಂದ್ಬಿಟ್ಟಾರ್ರಿ. ನಮ್ಮ ಮಮ್ಮಿ ಬಂದ್ಬಿಟ್ಟಾಳ ಫ್ರೆಂಡ್ಸ್. ಅವ್ರು ಜಸ್ಟ್ ಇಲ್ಲೇ ಹೋದ್ರು ಇಷ್ಟೊತ್ತು, ನಾನು ಇವ್ರಿಗೆ ಗೊತ್ತೇ ಇಲ್ಲ. ವೀರು welcome Veeru, vlog ಮಾಡಕ್ಕೆ ಸಹಾಯ ಅಂದೇನೆ. ಕ್ರಿಶ, ಅಮ್ಮ ಅನಣ್ಣಿ ಎಲ್ಲದಾರ? ಇಲ್ಲ, ಅವರು ಇಲ್ಲ, ಊರಿಗೆ ಹೋಗ್ಯಾರ, ಊರಿಗೆ ಹೋಗ್ಯಾರ ಅವರು. ಕ್ರಿಶ್, ಅಮ್ಮ ಅನಣ್ಣಿ ಊರಿಗೆ.
ಯಾರಮ್ಮ ಇದು?
ಹಾಕಿ ಬೂಟ್ ಅಮೂಲ್ಯಾಗ.
ಅಮೂಲ್ಯ ವಿಗ್ಗಾಗ್ಯಾಳ.
ಅಮ್ಮ ಅನನ್ಯಾಗಂತಾರ, ಅನನ್ಯ ಅಂತ.
ಯಾರಮ್ಮ? ಯಾರು ಕೃಷ್ವಿ?
ಇದು ಯಾರು ಕೃಷಿ ಅವರು?
ಆಕಿ.
ಅನನ್ಯ.
ಅನ್ಯ. ಫ್ರೆಂಡ್ಸ್ ನೋಡ್ರಿ, ವೀರು ಒಲ್ಲೆಂದ. ಇವ್ ನೋಡ್ರಿ ಹೆಂಗ್ ಕುಂತನ್ ತಲೆ ಮೇಲೆ ಇಟ್ಕೊಂಡ. ಯಾ ನೀಟ್ಗಂಡು ಎಲ್ಲ. ನಮ್ಮ ಮಮ್ಮಿ ಎಲ್ಲದ? ಕೃಷಿ ಚಲೋ ಅದಾವ ಕೃಷಿ?
ಕೃಷಿ ಹೆಂಗದವಮ್ಮ?
ನಿನ್ನೆ ಮಾಡಿದ್ದದು. ಹ್ಮ್ ಒಲ್ಲೆಂತ ಉಳ್ಳಾಗಡ್ಡಿ.
ನಾವು ನೋಡಿದ್ರೆ ಇಷ್ಟೊತ್ತನ ಸುಳ್ಳು ಸುಳ್ಳ ಬಿಡಪ್.
ಅಯ್ಯ, ನಿನ್ನೆ ಮಾಡಿದ್ದಂದ್ರಿ, ನಾನ್ ಮಾಡಿದ್ದ ಮತ್ತೆ ಅವ್ ನಿನ್ನೆ ಅಂದ್ರ.
ನಮಗಂತ ಮಾಡಿಲ್ಲ.
ಫ್ರೆಂಡ್ಸ್ ನೋಡ್ರಿ, ಕೇಸರಿ ಬಾತ್ ಮಾಡಕಂತೀವಿ. ಟೈಮ್ ಆಗೈತಿ. ಹಪ್ಳ ಮಾಡಬೇಕು, ಸಂಡಿಗೆ ಮಾಡ್ಬೇಕು ಅನ್ಕೊಂಡಿದೀವಿ. ಅನ್ನ ಸಾಂಬಾರು ಮಾಡಿದೀವಿ. ಸಾವಿತ್ರಿ, ನೀನು ಈಗ ಅಳ್ಳಾಡ್ಸಕಂತ ಎಲ್ಲಾದ್ರೂ ನೋಡಿ, ಓ ಸಾವಿತ್ರಿ ಎಲ್ಲ ಕೆಲಸ ಮಾಡ್ತಾ ಕಮೆಂಟ್ಸ್ನಾಗ. ಅದ್ ಜ್ಯೋತಿ ನಾನ್ ನೋಡಿದ್ರೆ ಅಳ್ಳೆಗಳೆ ಕುಂತ್ಬಿಟ್ಟಿನಿ ಕಮೆಂಟ್ಸ್.
ಅಡ್ಗೆ ಮನೆ ಕೆಲಸ ಮಾಡಲ್ಲ ರೀ ನಮ್ ಜೊತೆ, ಬೇರೆ ಕೆಲಸ ಮಾಡ್ತಾ.
ಹೌದು, ಎಲ್ಲ ಹೊರ್ಗಡೆ ಕೆಲಸ ಅಷ್ಟು ಮಾಡ್ತಾಳ್ರಿ. ಬಟ್ಟಿ ಮುಸ್ರಿ ಕಸ ಮಾಡ್ತಾಳ್ರಿ. ಅವಾಗ ಎಷ್ಟು ಕೆಲಸ ಮಾಡ್ತಿದ್ಲು ಗೊತ್ತಾ ಆಕಿ?
ಹ್ಞೂನ್ರಿ, ಕರೆನ ಸಣ್ಣಕ್ಕಿದ್ದಾಗ ಜಗ್ಗಿ ಕೆಲಸ ಮಾಡ್ತಿದ್ಲ ರೀ.
ಬಂಡಿ ತೊಳೆದು ನೀಟಾಗಿ.
ಜಗ್ಗಿಷ್ಟು ಬಟ್ಟೆ ಎಲ್ಲ ಒಗಿತಿದ್ಲಿ. ಒಟ್ಟ ಬಟ್ಟೆ ಒಗ್ಯಾಕ ಬರಲ್ರಿ ಆಕಿಗೆ. ಅವಾಗೆಲ್ಲ ಜಗ್ಗಿ ಬಟ್ಟೆ ಒಗೆದು ಇಷ್ಟಕ್ಕೊಂದು ಮುಸುರು ತಿಕ್ತಿದ್ಲು.
ಅಂದ್ರ ಅವಾಗ ಮಾಡಿ ಮಾಡಿ ಆಕಿಗೆ ದನ್ಕೊಂಬಿಟ್ಟಾಳ ಆಕಿ ಬಾಡಿ ಎಲ್ಲ ಸೌದು.
ಜಗ್ಗಿ ಎಷ್ಟಕ್ಕೊಂದು ಮುಸುರು ತಿಕ್ತಿದ್ಲಂತಿಲ್ಲ.
ಹೌದು, ನಾನು ಅವಾಗ ಮತ್ತೆ ಡೆಲಿವರಿಗೆ ಹೋಗಿದ್ನಲ್ಲ, ಡೆಲಿವರಿಗೆ ಹೋಗಿದ್ನಲ್ಲ ಊರಿಗೆ, ಎಲ್ಲ ಕೆಲಸ ಮಾಡ್ತಿದ್ಲು.
ಆಮೇಲೆ ಸ್ಕೂಲಿಗೆ ಹೋಗಿ ಬಂದ್ಮೇಲೆ ಹ್ಮ್
ಮತ್ತೆ ಬಂಡಿ ನೀಟಾಗಿ ತೊಳ್ತಿದ್ಲು, ಅಷ್ಟು ಮೊಸರು ತಿಕ್ಕಿಟ್ಟು ಅವನಾರ ಬರಷ್ಟಿಗೆ ಎಲ್ಲಿಗೇನು ಹೋದ್ರ ಬರಷ್ಟಿಗೆ ನೀಟ್ ಮಾಡಿ ಇಟ್ಟು ಬಿಡ್ತಿದ್ಲು.
ಹ್ಮ್ ಹ್ಮ್ ಇವಾಗ ಅಡ್ಗಿ ಮಾಡೋದು ನಾವೇ ಮಾಡ ರೇಷ್ಮಕ್ಕೇನು ಮಾಡ್ತಿರ್ಲಿಲ್ಲ.
ರೇಷ್ಮವ್ವ ಬರೇ ಮೂಲಿ ಹಿಡ್ದು ಮಕ್ಕೊಂಬಿಡ್ತಿದ್ಲು ರೇಷ್ಮವ್ವ.
ಇವಾಗ ಅಡ್ಗಿ ಮಾಡೋದೆಲ್ಲ ನಾವ ಹಚ್ಚಿಲ್ಲ ಆಕಿಗೆ.
ರೇಷ್ಮವ್ವ ಕಸ ಬಡಿತಿದ್ಲು ಮೂಲೆಗೊಂದು, ಆ ಕಡೆ ಮೂಲೆ ಸರಿಸಿ ಆ ಕಡೆ ಮೂಲೆಗೆ ಸರಿಸಿ. ನಾನಂತ್ರ ಫುಲ್ ಬೈದ್ಬಿಡ್ತಿದ್ನಿಕಿ, ಏನಂತಂದ್ರ ನೀನು ಮಾಡ್ಕೊಂಡು ಗಂಡ ಹಂಗ ಹಿಂಗ ಅಂತೇಳಿ ಆ ಕೆಟ್ಟ ಹೇಳಿ. ಈಗ
ಹ್ಮ್
ಹಿಂಗ ನೋಡ್ರಿ ಟೈಮು, ಯಾರನ್ನಾದ್ರ ಬೈತೀವಂದ್ರ ಅವ್ರು ಹೆಂಗ್ ಚೇಂಜಸ್ ಆಕ್ಕಾರ ಅನ್ನೋದಕ್ಕೆ ರೇಷ್ಮಾ ಉದಾಹರಣೆ.
ಜ್ಯೋತಿ ಜಗ್ಗಿ ಕೆಲಸ ಮಾಡ್ಯಾಳ ಬಿಡ ಅಲ್ಲಕ್ಕ.
ಹ್ಮ್ ಆಕಿಗೆ ಒಂದು ಅವಾರ್ಡ್ ಮಾಡಮ್ಮ, ಭಾಸ್ಕರ್ ಅವಾರ್ಡ್.
ಇವಾಗ ಮಾಡತ್ತಿಲ್ಲ. ಹ್ಮ್ ಇವಾಗ ಮಾಡತ್ತಿಲ್ಲ. ನಾವು ಹಚ್ಚಲ್ರಿ ಆಕಿಗೆ ಬಾಳ ಕೆಲ್ಸ, ಹಂಗಾಗಿ ಮಾಡೋದಿಲ್ಲ ಅಡ್ಗಿ.
ಹ್ಮ್ ಹುಡುಗಿ ಮಾಡಿ ಮಾಡಿ ದನ್ಕೊಂಬಿಟ್ಟೈತ್ರಿ ಅವಾಗೆಲ್ಲ, ಅದಕ್ಕೆ ಈಗ ಹಚ್ಚೋದ್ ಬಿಡಿ.
ನಾವ್ ಯಾರು ಇರ್ತಿರ್ಲಿಲ್ಲ ರೀ ಊರಾಗ, ಅವಾಗೆಲ್ಲ ಆಕಿನ ಮಾಡ್ಯಾಳ.
ಫ್ರೆಂಡ್ಸ್ ನೋಡ್ರಿ ಅಮೂಲ್ ಹೆಂಗ್ ರೆಡಿ ಆಗಿದ್ದಾಳೆ. ತೋರ್ಸಮ್ಮು, ತೋರ್ಸವ, ಎಷ್ಟು ಬಿಲ್ಡಪ್ ತಗೊಳಕಂತಿ ಬರ್ತಡೇ ಐತೆ ಅಂತೇಳಿ. ವಾವ್ ಅಮ್ಮು ಬ್ಯೂಟಿಫುಲ್ ಆಗಿದ್ದಿ. ಈ ಸೀದಾರ ಇಂದ್ರ ತೋರ್ಸ ತೋರ್ಸ ಹೆಂಗ್ ಮಾಡ್ತೈತೆ ನೋಡ. ನಮ್ಮ ಅಕ್ಕ ನೋಡ್ರಿ ಕ್ಯೂಟ್ ಕಾಣಕಂತಾಳ. ನಿಮ್ಗೆ ಸುಧಾ ಅಕ್ಕ ಹೆಂಗ್ ಪರಿಚಯ ಅಂತ ಕೇಳಕಂತ ನಮ್ಮ ರಿಲೇಷನ್ ಫ್ರೆಂಡ್ ಸಿಕ್ಕಿ ನಮ್ಮಕ್ಕ.
ನನಗ ತಂಗಿ.
ಹಾಂ ತಂಗಿ ಅಮ್ಮ ಬಂದ್ಲ ನೋಡ್ರಿ. ಅಮ್ಮು ಚಂದ ಕಾಣತ್ತಿಲಿ.
ಈ ಫ್ರೆಂಡ್ಸ್ ನಿನಗೆ ತೋರಿಸ್ತೀನಿ.
ಫ್ರೆಂಡ್ಸ್ ತೋರಿಸ್ತಾಳ ಅಂತ ನೋಡ್ರಿ, ಬರೀ ತಿನ್ನೋದೇ ತೋರಿಸ್ತಾಳ.
ಯಾವ್ಯಾವ ಚಾಕ್ಲೇಟ್ ತಿಂದ ನೀನು? ಯಾವ ಚಾಕ್ ಅಲ್ಲ, ಯಾವ ಚಾಕ್ಲೇಟ್ ತಿಂದಿದ್ದೆ ಅಂತ
ಹ್ಮ್ ಬರೀ ಅದೇ ಚಿಂತಿಲ್ಲ ಆಕಿಗೆ.
ಆನಂದ.
ಅನ್ನ ತಿಂದಿದ್ರಿ ಈಗ ಯುದ್ಧ ನಡೀತಿತ್ತು.
ಯಪ್ಪ, ಇದು ತೋರಿಸ್ಬಾರ್ದಿವು. ಓಯ್ ಸುತ್ತಮ್ಮ, ಹೇಳಮ್ಮ ನೀನು. ನೋಡಿ ಫ್ರೆಂಡ್ಸ್, ನಮ್ಮ ಮಾಮ ತಿಂದಿದ್ದಾನೆ.
ನಿನ್ ಬರ್ತಡೆಗೆಲ್ಲ ವಿಶ್ ಮಾಡಕಂತಾರ, thank you ಹೇಳ್ಬಿಡ ಎಲ್ಲರಿಗೂ.
Thank you to everyone.
Thank you so much. ಹ್ಮ್
ಎಲ್ಲರಿಗೂ thank you so much.
ಹ್ಮ್ lots of lots of love
I love God of love,
lots.
lots of love.
ಹಾಂ ಓಕೆ ಓಕೆ. ಫ್ರೆಂಡ್ಸ್ ನಾನು ನೋಡ್ರಿ ಅಮೂಲ್ಯನ ಬರ್ತಡೆಗೆ ಸಿಂಪಲ್ ಆಗಿದ್ದೀನಿ. ಇದು ರೇಷು ಕೊಡಿಸಿದ್ದ ಡ್ರೆಸ್. ನಂಗೆ ಯಾಕೋ ಸ್ವಲ್ಪ ರೆಡಿ ಆಗಕ್ಕೆ ಅಷ್ಟು ಇಂಟ್ರೆಸ್ಟ್ ಇದ್ದಿದ್ದಿಲ್ಲ, ಟೈಮ್ ಬೇರೆ ಆಗಿತ್ತು ಮತ್ತು ಕೆಲಸ ಬೇರೆ ಇತ್ತಲ್ಲ, ಸೊ ಸಿಂಪಲಾಗಿ ರೆಡಿ ಆಗಿದ್ದೀನಿ ನೋಡ್ರಿ. ಏನು ಮಮ್ಮಿ ಏನಂದಿಲ್ಲ?
ಇಲ್ಲೇ.
Thanks.
ಫ್ರೆಂಡ್ಸ್ ನೋಡ್ರಿ, ಟೀಮ್ ನೋಡ್ರಿ, ಇದು ಎಷ್ಟು ಜನ. ನಾವು ಇವ್ರು ಯಾರಿಗೂ ಹೇಳಿಲ್ಲ ಅಂದ್ರೆ ಅವರೆಲ್ಲ ಫ್ರೆಂಡ್ಸ್. ಅಮೂಲ್ಯ ಹೇಳ್ಬಿಟ್ಟಾಳ. ನಮ್ಮ ಮಮ್ಮಿ, ನಮ್ಮ ಅಕ್ಕ ಬಂದಿದಾರ. ಇವ್ರು ನೋಡ್ರಿ ರೇಷ್ಮಾ. ಏ ಗಿಡ್ಡು,
ಇಲ್ಲ
ಏ
ತೆಗಿಬೇಕು.
ನೋಡಿ, ಏನಿಲ್ಲ, ಮುಗೀತ. ಏನಿಲ್ಲ, ಹೋಯ್ತು ನೋಡ.
ಒಕ್ಕಟ್ ನೋಡ್ ಗರಂ.
ಕೇಕ್ ಕಟ್ ಮಾಡ ಅಮೂಲ್ಯ, ಹಾಕು.
ಟಾರ್ಚ್ ಅಂತ ಹಾಕಕ್ಕ ನೀನು.
ಜೋರ್ ಜೋರ್ ಮಾಡಪ್ಪ ನಿಂದ. ಕಟ್ ಮಾಡ್ತೀಯಾ ಅಮೂಲ್ಯ? ಕಟ್ ಮಾಡ ಅಮೂಲ್ಯ.
ಯವ್ವ ಚೀಮ್ಯಾ ಫ್ರೆಂಡ್ಸ್, ಚೀಮ್ಯಾ ಕೇಳಕ್ ಕುಂತೈತ್ ನೋಡ್ರಿ. ಸೌಂಡ್ ಡಿಸ್ಟರ್ಬೆನ್ಸ್ ಬಾಳ ಐತಿ.
ನಮ್ ತಂಗಿ ಅಲ್ಲ, ಆಕಿ ಅಳಕತ್ತಾಳ, ಆಕಿ ಅಂಜಿಕೆಂದ.
ಆಕಿ ಅಳ ಕುಂತ್ ಬಿಟ್ಟಾಳ. ಹ್ಮ್ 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 ಫ್ರೆಂಡ್ಸ್, ದೊಡ್ಡ ಟೀಮ್ ಐತಿ ಫ್ರೆಂಡ್ಸ್ ಇದು. ಗೆಳೆಯರ ಬಳಗ, ಅಮೂಲ್ಯ ಅನನ್ಯ ಗೆಳೆಯರ ಬಳಗ ಇವ್ರು.
ಏ ಆಮೇಲೆ
ಯಾ ಈ ಟೀಮ್ ನೇಮ್ ಏನಕ್ಕ?
ಅಲ್ಲ, ಅಕ್ಕಿನ ಸ್ವಲ್ಪ ಮುಂದಕ್ಕೆ ಬಿಡ್ಬೇಕು ಅಮ್ಮ.
ಅಮೂಲ್ಯ ಗೆಳೆಯರ, ಅನನ್ಯ ಗೆಳೆಯರ ಬಳಗ. ಕೃಷಿ ನೋಡು, ಹಪ್ಪಳ ತಿನ್ಕಂತ.
ಅಕ್ಕ ನೋಡಿ, ನಿಮ್ಮ ಅಕ್ಕನ ನಿಮ್ಮ ಅಕ್ಕ.
ಯಾರ್ಲೆ ಆಕ್ಯಾ? ಹೌದಾ, ಹಂಗ ಕಾಣಿಸುತ್ತ ಕಣ್ಣ.
ಇಬ್ರು ಕೂಡ ತಿರ್ಕೊಂಡ್ ಹೋಗ್ರ.
ಎಲ್ಲೋ ಡ್ರೆಸ್ ಒಳಗ ಹಂಗೆ.
ಏ, ಆಗೈತೆ ಇಲ್ಲ.
ಅಮೂಲ್ಯಗೆ ಏನು? ಅಮೂಲ್ಯ, ನೀನ್ ಯಾರು ಗಿಫ್ಟ್ ಕೊಡಂಗಿಲ್ಲ, ಎಲ್ಲಾರು ನೀನು ಗಿಫ್ಟ್ ಕೊಡು.
ನಮಗೆ ಚಾಕ್ಲೇಟ್ ನನಗೆ ಕೊಡ.
ಓನ್ಲಿ ರಿಸೀವರ್.
ನೀನ್ ಕೊಡು ನನಗೆ.
ನೀ ಕೊಡು, ನಾನು ಕೊಡ್ತೀನಿ.
ನೀನ್ ಕೊಡು ಫಸ್ಟ್.
ನನಗೆಲ್ಲ ಕೃಷಿ ಕೊಡು.
ಏ ಆಯ್ತು, ವಾದ ಬಿಡ್ರಿ.
ನಾನು ನನ್ನ ತಂಗಿ ಕೊಡ್ತೀನಿ ಬಿಡು. ನೀನ್ ನಾನು ಕೊಡ್ತೀನಿ.
ಈಕಿನ
ಮತ್ತೆ ನಾನು ನಿನ್ ನಿಮ್ಮ ಅಕ್ಕ.
ನೀನ್ ಅಕ್ಕ ಅಲ್ಲ.
ಅನೇಕ ಮಾರಿಕಿ.
ಏ, ಅದೆಲ್ಲ ಗೊತ್ತಿಲ್ಲ. ಶಿಲ್ಪ ಖಾಲಿ ಮಾಡ್ಬೇಕಂತ
ಕೃಷಿ.
ಮಾಮ. ಇಲ್ಲ, ಆಯ್ತು.
ಫೋಟೋ.
ನೀನಾ?
ಇವ್ರಿಬ್ರು ಸೇಮ್ ಅದಾರಂತ, ಹೌದಾ?
ಹೌದಾ?
ಜಗ್ಗಿ ಜನ ಹೇಳ್ತಾರೆ ಇವ್ರಿಬ್ರು ಸೇಮ್, ಇಬ್ರು ಹಂಗ.
ನಾನು ಅದೇ ಅನಿಸ್ನಕ್ಕಿ ಓಣ್ಯಾಗ ಬಂದ್ರ ಅವ್ರ ಅಜ್ಜನ ಹೆಸ್ರೇ ಕರಿತೀನಕಿ ನಾ, ಅಮೂಲ್ಯ ಅನ್ನಲ್ಲ ನಾನು.
ಕಮೆಂಟ್ಸ್ ಒಳಗ ಕಮೆಂಟ್ಸ್ ಒಳಗ ಸೇಮ್ ನಿಮ್ಮ ಮಮ್ಮಿ ತರ ಇದ್ದಾರೆ ಅಂತ ಕೇಳ್ತಿರ್ತಾರ.
ಮತ್ತೆ ಹಂಗೆ ಕಾಣ್ತಾರ, ಹಂಗೆ ಕಾಣ್ತಾರ ಅಂತ ಹಂಗೆ.
ಹಾ, ಬರ್ರಿ ನೀವು ಬರ್ರಿ ಒಬ್ಬೊಬ್ರು ಪಟ್ ಅಂತ.
ಕೃಷಿ ನೋಡು.
ನಾನು ಒನ್ ಟೈಮ್ ಕೇಳಿದ್ದೀನಿ. ಹದಿನೆಂಟು.
ಸಿಕ್ಕೊಂಡೇ ಬಿಟ್ಟಾಳ ಅದ್ರಾಗ.
ಇಬ್ಬರನ್ನ ತೆಗಿಯಪ್ಪ ಬೇಷನಾಗಿ.
ಹಾ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಅಯ್ಯ, ಇದೇ ಹಾಕಲ್ಲ.
ಅಕ್ಕ, ದೇವ್ರ ಹಿಂಗರ್ಬೇಕು.
ಹೊಟ್ಟಿ ಒಳಗ.
ಏಯ್ ಮಾಮಂದ್ ಹಿರೇಶ್ ಮಾಮ ಕಟ್ ಮಾಡ್ತಾನ.
ನನಗೆ ಯಾರು ತಂದ್ರಿ?
ಅನಿತಕ್ಕ.
ಎದಕ್ ಶಟ್ಕಂಡಿ?
ಎದಕ್ ತರಕ್ ಹೋಗಿದ್ರಿ?
ಕರಿವಲ್ಲ.
ಏ, ಅಮೂಲ್ಯ ಕಟ್ ಮಾಡ್ಸಕ ಬೇಡ, ನನಗೆ ಮುಗ್ದಾಗೈತೆ ಈಗ.
ಏ ಬೇಡ ಬೇಡ, ಆಕಿ ಬೇಡ,
ಇಲ್ಲ, ನಮಗೆ ಗೊತ್ತಿಲ್ಲ.
ಏ ಬೇಡ, ಆಕೆ ನಂದ್ರಾಗೆ ಕಟ್ ಮಾಡಿ ಈಗ ಆಲ್ರೆಡಿ ಮತ್ತೆ.
ಆಕಿ ಬೇಡಪ್ಪ.
ಆಮೇಲೆ ದುಡ್ಡು ಆಮೇಲೆ ಕೊಡು.
ಆಕಿ ಆಕಿ ಬರ್ಡೇ ಬಂದಿವತ್ ಮಾಡ್ರಿ
ನೀನ್ ನಿನ್ ಕೈಯಾಗ ರೊಕ್ಕ ಸುತ್ತು ಕೊಡಲ್ಲ ನಾನು.
ನಂದು ಇದು ಕೇಕ್, ಇದು ನಂದು ಕೇಕ್, ಇನ್ನೊಂದು ಕೇಕ್ ನಂದೆ, ಎರಡು ಕೇಕ್ ನನಗೆ ಕೊಟ್ರು.
ಹೌದಾ?
ಅಮ್ಮ ಆಮೇಲೆ ಕೊಡ್ತಲೇ.
ನಿನ್ ಕೇಕ್ ತಿನ್ಲ ನೀಕಿ
ಬೇಡವ.
ಹ್ಮ್.
ದುಡ್ಡು ಆಮೇಲೆ ಕೊಡ್ತೀನಿ ಕೊಡೆ.
ಕಳ್ಸ್ಯಾರ.
ಲಾಸ್ ಆತು.
ಮನೆಗ್
ಓದದ್ನ
ಅವ ನೀ ಲಘು ಓದಂಗಿಲ್ಲ.
You are you are the best sister in the world.
word ಯಾರೋ ಓಕೆ ಬರ್ತೈತಿ.
ಹೆಸರು ಐತೆ ನೋಡಕ್ಕಿದ.
My God ಇದೇನು?
ಗೋಡ.
God bless you which law
hmm
with with
which yellow lot
ಯಾರು ಕೊಟ್ಟಾರ ಬಿಡು.
ಲಾರ್ಡ್.
ಇದೇನು?
Lots lots of love.
Lot of love and
ಯಾರಲ್ಲಿ ಅಮ್ಮ?
ಯವ್ವ ಆಯ್ತು, ನಾ ಹೇಳಿಲ್ಲ ನೀ ಲಘು ಲಘು ಓದಲ್ಲ ಅಂತ ತೆಗಿ.
Ammu.
ಯಾರಮ್ಮ ತೋರ್ಸ.
ಗೊತ್ತಿಲ್ಲ.
ಮ್ಯಾಲ್ ಬರ್ದಿರ್ತಾರ ನೋಡಿ.
ಬರ್ದಿಲ್ಲ.
ಎಲ್ಲ ಕಾಪಿ ಪೇಸ್ಟ್ ಮಾಡ್ಯಾರ ಅಷ್ಟೇ ಅವ್ರು.
ಬರ್ದಿಲ್ಲ.
ಅವ್ರ ಬರ್ತ್ಡೇ ಕೊಟ್ಟಿರ್ತಾರ, ಅದನ್ನ ಆಳಿದ್ರೆ ಹಾಕ್ಬಿಟ್ರ ಅವ್ರು.
ಬರೀ ಹೇರ್ ಬ್ಯಾಂಡ್.
ಇದು ಅದ ಏರ್ಮೆಂಟ್ ಅದು.
ಏರ್ಬೆಂಟ್ ತಗ ಗೊತ್ತಾತಲ್ಲ.
ಹಲೋ ಫ್ರೆಂಡ್ಸ್, ಈ ಕಡೆ ಬಿಡ್ರಿ.
ಚಿತ್ರ ಕಾಣ್ತೈತಿ. ಇರ್ಲಿ, ಯಾಕೆ ಓಪನ್ ಮಾಡೋದು ಬಿಡಮ್ಮ ತಗೋ. ಅಯ್ಯಬ್ಬ,
ನಾನು
ಓ
ಇದು ಅಪ್ಪಿ ಯೂಸ್ ಮಾಡಿರೋದು ಅನ್ಸುತ್ತೆ
ಅವಾಗ ಹೇಳಿದೆ ಅಲ್ಲ, ಕ್ರಿಶ್ವಿಗೆ ಇಟ್ಟ
ಓ
ಏ, ಇಲ್ಲ.
ಮೇಲೆ ಪ್ಯಾಕ್ ಮಾಡ್ಯಾರ.
ಯೂಸ್ ಮಾಡಿರೋದು.
ಬಾರ್ದಪ್ಪಿ.
ಇರ್ಲಿ.
ಯಾರು ಕೊಟ್ಟಾರ?
ಹೌದು, ಒಂದೆರಡು ದಿನ ಯೂಸ್ ಮಾಡಿರ್ಬೋದು ಅಷ್ಟೇ.
ಎರಡು ದಿನ ಅಲ್ಲ, ಹೋಗ್ಬಿಟ್ಟೈತೆ ಎಲ್ಲ ಕಲರ್ ಶೇಡ್ ಆಗೈತಿ.
ಅದು ಯೂಸ್ ಮಾಡಿರೋದು ಪಕ್ಕ.
ಏಯ್ ಸಾಕ್ ಸುಮ್ನೆ ಇರ್ರಿ.
ಇಲ್ಲ, ಕ್ರಿಶ್ವಿಗೆ ಇಟ್ಟು ಒಳ್ಳೆ ಪ್ಯಾಕ್ ಮಾಡ್ಯಾರ.
ಈಕಿಗೆಲ್ಲ ಈಕಿಗೆ ಹೊಸದ್ ಯಾರು ಕೊಡ್ತಾರ?
ಅಮ್ಮು ಆಯ್ತು ತೆಗಿ.
ಎಲ್ಲ
ತೆಗಿ ತಡಕ. ಏ ಕೊಡು ಮಾಮ.
ಸೆಕೆಂಡ್ ಹ್ಯಾಂಡ್ ಅಲ್ಲ ಇದು, ಜಗ್ಗಿ ಹ್ಯಾಂಡ್ ಆಗ್ಯಾವ.
ನೀ ಇಟ್ಕೊಂಡ್ಬಿಡ್ತೀಯ? ಇರ್ಲಿ ಬಿಡು ಅಪ್ಪಾಜಿ.
ಹ್ಮ್
ಹೊಸದಾನ ಇರ್ಲ, ಹಳೆದಾನ ಇರ್ಲ.
ಇದು ಚಾಕ್ಲೇಟ್ ಇರ್ತದ.
ಜಗ್ಗಿ ಆಂಡಾಗ
ನಾಗೆ ಅಪ್ಪಿ ಅದ್ರ ರಬ್ಬರ್ ಬ್ಯಾಂಡ್ ಇರ್ತಾವ ನೋಡಪ್ಪಿ.
ದೊಲಮ್ಮನ್ ಮನೆ ನೋಡು.
ರಬ್ಬರ್ ಬ್ಯಾಂಡ ಎರಡು ಬಳೆ.
ಹಾ,
ಇದೊಂದ್ ಸ್ವಲ್ಪ.
ಕಲರ್ ಕಲರ್.
ಆಕಿನಂಗ
ಅಕ್ಕಿಗೆ ತಂದೈತಿ
ಅಮ್ಮು ಎಷ್ಟು ರೂಪಾಯಿ ಬಂದೈತೆ ಅಮ್ಮು?
ಆಮೇಲೆ ಕೊಡ್ತಾ ಮನ್ಸಿ.
ಐನೂರ ಐವತ್ತು.
ಐವತ್ತು ರೂಪಾಯಿ. ಐವತ್ತು ರೂಪಾಯಿ ತಗೊಂಡ್ ನಾಲ್ಕುನೂರು ರೂಪಾಯಿ ಕೊಡು, ಕೊಡ್ತೀನಿ.
ಸಿಕ್ಸ್ ಹಂಡ್ರೆಡ್ ಫೋರ್ ಹಂಡ್ರೆಡ್ ಇತ್ತಲ್ಲ.
ಹ್ಮ್, ಬಂದು ಬಿಡು.
ಏನನ್ ಕೊಡಿಸ್ತೀನಿ ಮಾಲಿಗೆ ಹೋದಾಗ.
ನೀ ಕೊಡ್ಸಿದಂಗ ನಾನ್ ತಗಂದಂಗ.
ನಿಮಿಷ ಮಾಡಿ ನಿಮಿಷ, ಅವ್ರ ಹಂಗೆ ತಗೋರು.
ಹ್ಮ್ ಇದೇನು ಬೆಳತನ ಬಿದ್ದ.
ಹ್ಮ್
ಗಡಗಡ ಮಾಡು.
ಹೆಂಗ್ ನಿಂದಿಲ್ಲ? ಹೆಂಗ್ ಚೆನ್ನಾಗ್
ಹ್ಮ್ ಹಂಗೆ ಹಂಗೆ.
ಹ್ಮ್ ಮಾಡಿರಿ.
ಎಲ್ಲರೂ ಅಮೂಲ್ಯ ಅಂತ ಅನ್ಕೊಂಡ್ಬಿಟ್ಟಿದ್ರು ಕೇಕ್.
ನಾನು ಎದಕ್ ತಂದ್ರಣ ಮತ್ತೆ ಅನ್ನಕುಂತೀನಿ.
ಇದನ್ ತೋರ್ಸು ಮತ್ತೆ ಅಮೂಲ್ಯ ಅಂತ ಅಂತಾರ ನೋಡು.
ಹೆಸರು
ವೀರು ನಾಯಕ.
ಅವಾಗ ನಾನು ಅಂದ್ರಾಗೆ ಮಾಡ್ಯಾರ.
ನೀನ್ ಹೇಳಕತ್ತಿಯಲ್ಲ, ಅದು ಇನ್ನಂತ ಮಾಡೀನಿ.
ಕಟ್ ಮಾಡಿ ಬ್ಯಾಚ್.
ಹಚ್ಚಕ್ಕೂ ಬರವಲ್ತು ನೋಡಿ.
ಅಲ್ಲೇ ಅದನ್ನ ಕೊಡು, ಅಲ್ಲೇ ಕೊಡು.
ಹ್ಮ್ ಆತಿತ್ತು. ಬಂತು ಬಾ ಅಮ್ಮ. Happy birthday to you. Lovely boy Veeru ಆತಂದ I D.
ಎಣಿಸ್ಕೊಡ್ತ ನೋಡಿ, ನಿನಗೆ ಏನ್ಸಕ್ ಬರ್ತಾನೆ.
ಆ ಮಿಷಿನ್ ಐತಲ್ಲ ಅಣ್ಣ, ಅಲ್ಲಿ ಹಾಕಿ.
ಅಪ್ಪಿ ಹೇಳಮ್ಮು ಹೇಳಮ್ಮು ಅವನಿಗೆ.
ಓಟರ್ ನೋಟದು.
ಆಕಿ ಎಲ್ಲಿರ್ತಾಳ ನೋಡಂಬ್ರಿ ಇವತ್ತು ರಾತ್ರಿ.
ಹಾ ಆಯ್ತು ಮಮ್ಮಿ, ಆಯ್ತು, ನಿಂದ್ರ ಜಗ್ಗು.
ಬಾ ಸುಮ್ಮನೆ ಅಂತಾರ
ರಾಯರ ಹುಡುಗ.
ರಾಯರ್ ಭಕ್ತರು ಹೋಗ್ರಿ.
ಇಲ್ಲಿ ಬಿಡು. ನಮಗೆ ನಾಲ್ನೂರ ಐವತ್ತು ರೂಪಾಯಿ ಬಂದ ಬರೇ ಕೊಟ್ಟಿದ್ದ ನೂರು ರೂಪಾಯಿ.
ಈಗ ತೆಗಿ ಆಂಟಿ.
ಅಕ್ಕ ನೋಡ್ರಿ, ಊಟಕ್ಕ ಕೇಸರಿ ಬಾತು, ರೈಸ್,
ಇಲ್ಲ, ಎರಡು ದಿನ ರೊಕ್ಕ
ಸಾಂಬಾರು, ಹಪ್ಪಳ ಮಾಡಿದ್ವಿ. ಊಟ ಮಾಡಕಂತಾರೆ ಇವರು.
ಅಕಸ್ಮಾತ್ ಆಗಿ ಇರ್ಲಾರ್ದವ್ರು.
ಅವ್ರಿಗೆ ಬರವಲ್ತಂತ ಟೆನ್ಷನ್, ದುಡ್ಡು ಇನ್ನೂ ಜಾಸ್ತಿ ಬರ್ತಾ ಇಲ್ಲ ಅಂತ.
ಜಲ್ದಿ ಕೊಡ್ಲಿಲ್ಲ.
ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ.